ದೆಹಲಿ ಪ್ರ- ಪ್ರವಾಸ ಹೋಗಿದ್ರಿ
ಪ್ರವಾಸ ನಾನು, ನನ್ನ ಹೆಂಡತಿ, ನನ್ನ ಮಗಳು ನಾಲ್ಕು ಜನ ಹೋಗಿದ್ದು. ನಿನ್ನೆ ಬೆಳಿಗ್ಗೆ ಬಂದೆ. ಇವತ್ತು ಕ್ಯಾಬಿನೆಟ್ ಇತ್ತಲ್ಲ, ಬಂದೆ. ಲಾಸ್ಟ್ ಕ್ಯಾಬಿನೆಟ್ ಬರ್ಲಿಕ್ಕೆ ಆಗಿರಲಿಲ್ಲ ಅಷ್ಟೇ. ಅದು ಖಾಸಗಿ ಪ್ರವಾಸ.
ಸುರ್ಜೇವಾಲ ಅವ್ರ ಭೇಟಿ ಆಗ್- ಆಗ್ತೀರಾ ಆಗಲ್ಲ
ಸುರ್ಜೇವಾಲ ಭೇಟಿ
ಸುರ್ಜೇವಾಲ ಅವ್ರ ಭೇಟಿ ಆಗ್ತೀನಿ. ಡೆಲ್ಲಿಗೆ ಹೋ- ಹೋಗೋಣ ಅಂತ ಅನ್ಕೊಂತಾ ಇದ್ದೀನಿ. ಏನು ಅವಶ್ಯಕತೆ ಏನಿಲ್ಲ. ಆದರೂ ಕೂಡ ನಮ್ಮ ಇನ್ಚಾರ್ಜ್ ಕಾರ್ಯದರ್ಶಿಯವರು ಇರೋದ್ರಿಂದ ಅವರನ್ನು ಕೂಡ ಭೇಟಿ ಮಾಡಿ ಕೆಲವು ವಿಚಾರಗಳನ್ನು ಅವ್ರ ಗಮನಕ್ಕೆ ಆ?
ಅವಶ್ಯಕತೆ ಯಾಕಿಲ್ಲ ಸರ್ ಅವಶ್ಯಕತೆ ಯಾಕಿಲ್ಲ
ಏನಿದೆ, ಎಲ್ಲ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆಯಲ್ಲ, ಒಳ್ಳೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನದಂತೆ ಎಲ್ಲ ಸುಸೂತ್ರವಾಗಿ ನಡೀತಾ ಇದೆ.
ಸರ್, ಬೇರೆ ಸಚಿವರ ಭೇಟಿಯ ಸಂದರ್ಭದಲ್ಲಿ ತಮ್ಮ ಭೇಟಿಗೆ ಅವಕಾಶ ಇರಲಿಲ್ವಾ, ಕರೆದಿರ್ಲಿಲ್ವಾ ಏನು ಸರ್?
ಅಂದ್ರೆ ಸಿಎಂ ಡಿ ಸಿ ಎಂ ಮಾರ್ಗದರ್ಶನ ಇಲ್ಲ
ಕರ್ದಿರ್ಲಿಲ್ವಾ ಸರ್?
ನನಗೇನು ಕರೆದಿಲ್ಲ ನನಗೇನು ಕರೆದಿಲ್ಲ.
ಹಾಂ
ನಾನು ಇಲ್ಲೇ ಇದ್ದರೆ ಭೇಟಿ ಮಾಡ್ತಾ ಇದ್ದೆ.
ಹಾಂ ಹಾಂ
ನಾನು ಇದು ಪೂರ್ವ ನಿಯೋಜಿತ ಪ್ರವಾಸ ಇದ್ದಿದ್ರಿಂದ ನಾನು ಮೊದಲೇ
ಅಂದರೆ ತಾವು ದೂರು ರಹಿತ ಸಚಿವರು ಅನ್ಸುತ್ತೆ ಹಾಗಾದ್ರೆ, ತಮ್ಮ ವಿರುದ್ಧ ಯಾವುದೇ ದೂರಿಲ್ಲ ಶಾಸಕರಿಂದ
ಇಲ್ಲ ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಅನ್ಕೊಳ್ಳಲ್ಲ. ನಾನೇ ಹೇಳಿರ್ತೀನಿ ಯಾರ್ಯಾರು ದೂರ ಏನೇನು ಹೇಳಿರ್ತಾರೆ ಅಂತ.
ಹಾಂ
ಗೊತ್ತಾಯ್ತಾ ಆ? ಎಲ್ಲಿ ಇನ್ನು ಮುಂದಲ್ಲ ಇರೋದು ಎಲ್ಲಿ ಈಗ
ಸರ್ ಈಗ ತಮ್ಮ ಪುತ್ರ
ಅಂತ ಮುಂದಿದೆ ಯಾವಾಗ ಯಾವಾಗ
ಆ? ಆ? ಸೆಪ್ಟೆಂಬರ್ ಅಂತ ಹೇಳಿದ್ದೇನಲ್ಲಪ್ಪ.
ಆ ಆ ಹೇಳಿಕೆಗೆ ಭದ್ರ ನೀವು ಇವಾಗ್ಲೂ ಆ ಹೇಳಿಕೆಗೆ ಭದ್ರಾಗಿದ್ದೀರಿ ಈಗಲೂ
ಆ ಆ ಹೇಳಿಕೆಗೆ ಈಗಲೂ ಬದ್ಧ
ಹಾ
ಸರ್ ಈಗ ಸುರ್ಜೇವಾಲ ಅವರ ಮೀಟಿಂಗಿಗೆ ತಮ್ಮ ಪುತ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು ನಮಗೆ ಸಿಎಂ ಡಿ ಸಿ ಎಂ
ಯಾವುದಕ್ಕೆ?
ಸುರ್ಜೇವಾಲ ಅವ್ರು ಕರಿಬೇಕು ಯಾಕೆ?
ಇದ್ದಾರೆ ಇವ್ರು ಯಾಕೆ ಕರಿಬೇಕಿತ್ತು ಅನ್ನುವಂತ
C M D C M ಇದ್ದಾರೆ ಇವ್ರು ಯಾಕೆ ಮೀಟಿಂಗ್ ಮಾಡಬೇಕು
ನೋಡಪ್ಪ ಅವ ಅವರ ವೈಯಕ್ತಿಕ ಅಭಿಪ್ರಾಯಕ್ಕೆ ನನ್ನದು ಯಾವುದೇ ಪ್ರತಿಕ್ರಿಯೆ ಇಲ್ಲ. ಅವರು ಎ ಸಿ ಸಿ ಕಾರ್ಯದರ್ಶಿಗಳಿರ್ತಾರೆ, ಅವ್ರನ್ನ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಎಲ್ರಿಗೂ ಕೂಡ ಹಕ್ಕಿದೆ ಮತ್ತು ಸ್ವತಂತ್ರರು ಇರ್ತಾರೆ. ಯಾವ ಶಾಸಕರು ಕೂಡ ಬೇರೆಯವರಿಂದ ಏಳಿಸ್ಕೊಂಡು ಮಾಡುವಂಥದ್ದು ಏನಿಲ್ಲ. ಅವ್ರುಗಳಿಗೂ ಎಲ್ಲ ಜನ ಎಲ್ಲ ಗೆಲ್ಲಿಸಿ ಕಳಿಸಿರ್ತಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರೆಲ್ಲ ಪ್ರಬುದ್ಧರು ಅಂತಲೇ ಇಲ್ಲಿ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು. ಅವರು ಯಾರನ್ನು ಭೇಟಿ ಮಾಡಬೇಕು, ಯಾರನ್ನು ಭೇಟಿ ಮಾಡಿದ್ರೆ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದನ್ನು ಅವರು ತೀರ್ಮಾನ ಮಾಡ್ಕೊಳ್ಳೋವಷ್ಟು ಪ್ರಬುದ್ಧತೆ ಇದೆ. ಅವರು ಅದನ್ನು ತೀರ್ಮಾನ ಮಾಡ್ತಾರೆ.
ಸರ್ ಒಂದಿಷ್ಟು ಕಾಕತಾಳೀಯ ಆಯ್ತು, ಪುತ್ರ ಹೇಳಿಕೆ ಕೊಟ್ಟಿದ್ದಕ್ಕೂ ನೀವು ಫಾರಿನ್ಗೆ ಹೋಗಿದ್ದಕ್ಕೂ ಮುನಿಸ್ಕೊಂಡು ಹೋದ್ರ ಅಂತ.
ನೋಡಮ್ಮ, ನಾನು ಮುನಿಸ್ಕೊಂಡು ಹೋಗುವಂಥದ್ದು ಏನು ಪ್ರಮೇಯ ಇದುವರೆಗೂ ನನಗೇನು ಯಾವ ಸಂದರ್ಭನೂ ಬಂದಿಲ್ಲ ಯಾವಾಗ ಏನು ಹೇಳಬೇಕು ಅದನ್ನು
ನೇರವಾಗಿನೇ ಹೇಳಿ ಹೋಗ್ತೀರಾ
ನೇರವಾಗಿ.
ನೇರವಾಗಿ ಹೇಳ್ತೀನಿ. ಅದು ಸತ್ಯ ಹೇಳ್ತೀನಿ, ಅಸತ್ಯ ಯಾವತ್ತೂ ಹೇಳಿಲ್ಲ.
ಸರ್, ಈಗ ಅಪೆಕ್ಸ್ ಬ್ಯಾಂಕ್ ಪರೀಕ್ಷಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಹೇಳಿದ್ರೆ ನಾವು ಅವ್ರ ನೇಮಕಾತಿ ಪತ್ರ ಕೊಡ್ತೀವಿ ಅಂತ ಅಧ್ಯಕ್ಷರು ಹೇಳ್ತಾ ಇದ್ದಾರೆ
ಹಿಂದೆ ಅಲ್ರಿ ನಿಂತಿದ್ದೀನಿ ನೀವು ಆಮೇಲೆ ಬನ್ನಿ ನಾವು ಹಿಂದೆ ಎಲ್ಲಿಗೆ?
ನೋಡಿ ಕೇಳಿ ಕೇಳಿ, ನೇಮಕಾತಿ ಪ್ರಕ್ರಿಯೆಯಲ್ಲಿ ಕಾನೂನಲ್ಲಿ ಏನಿದೆ, ಮೂರು ತಿಂಗಳು ಜನರಲ್ ಬಾಡಿ ಅಂದರೆ ಇವ್ರದ್ದು ಪೀರಿಯಡ್ ಎಕ್ಸ್ಪೈರ್ ಆಗುವಾಗ ಮೂರು ತಿಂಗಳು ಮುಂಚೆ ಯಾವುದೇ ನೇಮಕಾತಿ ಅಂತ ಅಲ್ಲ, ಯಾವುದೇ ಪ್ರಮುಖ ನಿರ್ಣಯಗಳನ್ನು ಮಾಡಬಾರ್ದು ಅಂತಕ್ಕಂಥದ್ದು ಕಾಯ್ದೆಯಲ್ಲಿದೆ. ಅದರ ಕಾಯ್ದೆಯಲ್ಲಿ ಆ ಒಂದು ಅವಕಾಶ ಇರೋದ್ರಿಂದ ಅವರು ಮುಂದೆ ಹೂಡಿರ್ಬೋದಷ್ಟೇ. ನಾವೇನೋ ಅವರಿಗೆ ಅಧ್ಯಕ್ಷರಿಗೆ ಆಗಲಿ ಅಲ್ಲಿನ ಆಡಳಿತ ಮಂಡಳಿನಲ್ಲಿ ನಾನು ಒಬ್ಬ ಆಡಳಿತ ಮಂಡಳಿ ಇದ್ದೇನೆ.
ಹೌದು ಸರ್
ಹಾಗಿರುವಾಗ ನಾವೇನು ಅಲ್ಲಿ ಮುಂದೂಡಬೇಕು ಅಂತಕ್ಕಂಥದ್ದು ತೀರ್ಮಾನ ನಾವೇನು ಮಾಡಿಲ್ಲ. ಮತ್ತು ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಯಾವುದೇ ಸೂಚನೆಯೂ ಕೂಡ ಕೊಟ್ಟಿಲ್ಲ.
ಅಲ್ಲ ನೀವು ಹೇಳಿದ್ರೆ ಅವ್ರು ಇವತ್ತೇ ನೇಮಕಾತಿ ಪತ್ರ ಕೊಡ್ತಾರಂತೆ.
ಅದು ಅವ್ರು ವೈವ ಆಗ್ಬೇಕಲ್ಲಪ್ಪ, ವೈವ ಮಾಡೋದಕ್ಕಾಗ್ತದಾ? ಈಗ ಹೆಚ್ಚು ಕಡಿಮೆ ಒಂದು ಐನೂರು ಜನಕ್ಕೆ ಅವರು ವೈವ ಮಾಡಬೇಕು. ಐನೂರು ಜನಕ್ಕೆ ವೈವ ಮಾಡಬೇಕಂದ್ರೆ ಒಂದು ಟೆನ್ ಡೇಸ್ ಆದರೂ ಬೇಕು. ದಿವಸ ಒಂದು ಐವತ್ತು ಜನ ಆದರೂ ಕೂಡ ಹತ್ತು ದಿವಸ ಆದರೂ ಬೇಕಾಗ್ತದೆ. ಹತ್ತು ದಿವಸ ಇಲ್ಲದೆ ಇವತ್ತೇ ಹೇಗೆ ಕೊಡೋಕ್ಕಾಗ್ತದೆ ಅದಕ್ಕೆ ನೀವು ನಂಬ್ಕೊಂಬಂದು ನನಗೆ ಕೇಳ್ತೀರಲ್ಲ ಹೇಗೆ
ನಾನು ಫುಲ್ ಕಾಣ್ತಾನೆ ಇಲ್ಲ ಎಲ್ ಸಿ ಡಿನೇ ಕಾಣ್ತಾ ಇದೆ. ನನಗೆ ಕಾಣ್ತೈತೆ ನಿಂದು.
ಇದನ್ನ ಯಾವಾಗ ಕ್ಲಿಯರ್ ಮಾಡ್ತೀರಾ ಸರ್
ಸಾಧ್ಯ
ಏ ಮಾದಾಯಿ ಬಿಟ್ಟಾಕ
ನಿನ್ ಕೈ
ಇದು ಯಾವಾಗ ಕ್ಲಿಯರ್
ಏನು ಮಾಡೋದಂದ್ರೆ ನಾನು ಆಡಳಿತ ಮಂಡಳಿ ಸಭೆಗೆ ಇದುವರೆಗೂ ಹೋಗೋಕ್ಕಾಗಿಲ್ಲ.
ಅಡ್ಡ ಇದೆ. ನಂದು ನೋಡು ಆ ಕಡೆ ನೋಡ್ಕೊಂತ ಅಂತಾನೆ.
ನಾನು ಇವತ್ತು ನಾಳೆಯಾಗೆ ಕರೆದು ಮಾತಾಡ್ತೀನಿ.
ಸರ್
ನನಗೂ ಕೂಡ ನೀವು ಹೇಳಿದಂಥದ್ದು ಯಾರೆಲ್ಲ ಆ, ಅಲ್ಲಿ ಆಕಾಂಕ್ಷಿಗಳು ಏನಿದ್ರು, ಉದ್ಯೋಗದ ಆಕಾಂಕ್ಷಿಗಳು, ಅವ್ರುಗಳಲ್ಲೂ ಕೂಡ ಈ ಥರ ಜಾಗೃತಿ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ ಅಂತೇಳಿ ಮಾಧ್ಯಮದಲ್ಲಿ ನಾನು
ಆಮೇಲೆ ಕಾಪಿ ಹಾಕೊಂಡು.
ಸರ್, ಸುರ್ಜೇವಾಲ ಅವರು ಹೇಳಿದ್ರು, ಶಾಸಕರು ಅಭಿಪ್ರಾಯ ಸಂದರ್ಭದಲ್ಲಿ ನಾಯಕತ್ವ ಬದಲಾವಣೆಯು ಸೇರಿದಂತೆ ಬೇರೆ ಬೇರೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸೊ
ನೋಡಿದ್ದೇನೆ ಅದ್ರ ಬಗ್ಗೆ ಕೂಡ ನಾಯಕತ್ವ ಬದಲಾವಣೆ ವಿಚಾರದಲ್ಲಿ ಈಗಾಗಲೇ ಮುಖ್ಯಮಂತ್ರಿಗಳು ಸ್ಪಷ್ಟ ಮಾಡಿದ್ದಾರೆ ಮತ್ತು ಅದ್ರ ಬಗ್ಗೆ ಚರ್ಚೆ ಅನಗತ್ಯ ಇದೆ.
ಓಕೆ
ಹಾಗಾಗಿ ಆ, ಹಾಗಾಗಿ ಆ, ನಾಯಕತ್ವದ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕೂಡ ಸ್ಪಷ್ಟ ಮಾಡಿದ್ದಾರೆ. ಮತ್ತು ಅವರು ಕೂಡ ಹೇಳಿದ್ರಲ್ಲ, ಹೈಕಮಾಂಡ್ ಅವರ ತೀರ್ಮಾನಕ್ಕೆ ಬದ್ಧ ಇದ್ದೇನೆ ಅಂತ ರೈಡರು ಕೂಡ ಇದೆ. ಅದರಿಂದ ಏನೇ ತೀರ್ಮಾನಗಳಿದ್ರು ಕೂಡ ಹೈಕಮಾಂಡ್ ಹಂತದಲ್ಲಿ ನಿರ್ಣಯಗಳು ಆಗ್ತವೆ.
ಸೆಪ್ಟೆಂಬರ್ ಅಲ್ಲಿ ಏನ್ ಕ್ರಾಂತಿ ಆಗುತ್ತೆ ಸರ್
ಕ್ರಾಂತಿ ಅದನ್ನ ಮೊದಲೇ ಹೇಳ್ಬಿಟ್ರೆ ಅದ್ರ ಅದಕ್ಕೆ ಆಸಕ್ತಿ ಇಲ್ಲ ಅದಕ್ಕೆ ಆಸಕ್ತಿ ಇರೋದಿಲ್ಲ, ಅದಕ್ಕೋಸ್ಕರ ಆಸಕ್ತಿ
ಒಂದು ಕ್ರಾಂತಿ ಅಂತಾರ
ಅಂದ್ರೆ ಈಗಲೂ ಇದೆ ಸರ್, ಆಗುತ್ತೆ ಅಂತೀರಾ?
ಇರ್ಲಿ
ನಿಮ್ಮ ಆಸಕ್ತಿ ಬಹಳ ಇದೆ ಸರ್ ಕ್ರಾಂತಿ ಬಗ್ಗೆ ನಿಮ್ಮ ಕ್ರಾಂತಿ ಬಗ್ಗೆ.
ಆಗತ್ತೆ ಅಂತೀರಾ ಈಗಲೂ ಕ್ರಾಂತಿ ಇದೆ ಅಂತೀರಾ?
ಕ್ರಾಂತಿ
ಹೌದಲ್ಲ ಇದ್ದೀನಲ್ಲ ಯಾವತ್ತು ನಾನು ಹೇಳಿದ್ದನ್ನ ಮಾಧ್ಯಮದಲ್ಲಿ ತಪ್ಪು ಹೇಳಿದ್ದಾರೆ, ಆ, ನಾನು ಆ ಥರ ಹೇಳಿಲ್ಲ ಅಂತ ಇದುವರೆಗೆ ಯಾವ್ದಾನ ಒಂದು ಇನ್ಸ್ಟೆನ್ಸ್ ಇದೆಯಾ?
ಕ್ರಾಂತಿ
ಒಂದು ನಡೀರಿ ಮತ್ತೆ.
ಇಲ್ಲ ಸರ್ ಕ್ರಾ
ಕ್ರಾಂತಿ ಆಗುತ್ತೆ ಅಂತೀರಾ ಹಾಗಾದ್ರೆ ಸೆಪ್ಟೆಂಬರ್ ಕ್ರಾಂತಿ ಇದೆ ಅಂತೀರಾ?
ಸರ್ ಈಗ ಅಲ್ಲ ಅಲ್ಲ ಸರ್ ಈಗ ನೀವು ಕ್ರಾಂತಿ ಬಗ್ಗೆ ಮಾತಾಡಿದ್ರೆ ಸಿಕ್ಕಾಪಟ್ಟೆ ಕುತೂಹಲ ಇದೆ.
ಸರ್ ಹಾಗಾದ್ರೆ ಅಕ್ಟೋಬರ್ ಇಂದ ನಿಮ್ಮನ್ನ ಕ್ರಾಂತಿ ವೀರ ರಾಜಣ್ಣ ಅಂತ ಕರಿಬೋದು ಸರ್.
ಕ್ರಾಂತಿ ಬಗ್ಗೆ
ಕ್ರಾಂತಿವೀರ ನನಗೆ ಯಾಕಪ್ಪ ಹೇಳಕ್ ಹೋಗ್ತೇನೆ ನಡೀರಿ. ಕ್ರಾಂತಿ ಈಗ ನೋಡಿ, ಕೆಲವು ಏನೇನು ಪ್ರಕ್ರಿಯೆಗಳು ನಡೀತವೆ, ಆ ನಡೀತಕ್ಕಂಥವನ್ನ ಕೆಲವು ಜನ ಒಳಗಡೆನೆ ಇಟ್ಕೊಂಡಿರ್ತಾರೆ. ಆದ್ರೆ ಅದು ನಾನು ನಿಮ್ಮ ನೋಡ್ತಿದ್ದಂಗೆನೆ ಒಳಗಡೆ ಇಟ್ಕೋಬಾರ್ದು, ಹೇಳ್ಬೇಕು ಅಂತ ಹೇಳ್ತಾ ಇದ್ದೀನಿ ಅದಕ್ಕೆ ನೀವು ಬರ್ದೇ ಇದ್ರೆ ನಾನು
ಹೇಳ್ಬಿಡಿ ಸರ್ ಹಾಗಾದ್ರೆ
ಒಳ್ಳೆ ಮನ್ಸು ಸರ್.
ಹೇಳಕ್ಕೆ ಹೋಗೋದಿಲ್ಲ.
ನಿಮ್ದು ಒಳ್ಳೆ ಮನ್ಸು ಸರ್ ಹೇಳ್ತಾ ಸರ್ ಅವಾಗ ಅವಾಗ.
ಹೇಳ್ಬಿಡಿ ಸರ್ ಒಳಗಡೆ ಒಳಗಡೆ ಏನಿದೆ ಅಂತ ಹೇಳ್ಬಿಡಿ ಸರ್ ಹೇಳ್ಬಿಡಿ ಸರ್.
ಹೇಳೋಣ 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 ಹೇಳೋಣ
ಒಟ್ಟು ಆಗತ್ತೆ ಅಂತೀರಾ ಸೆಪ್ಟೆಂಬರ್ ಕ್ರಾಂತಿ
ಹೇಳಿದ್ರಲ್ಲ ರೀ ಅದಕ್ಕೆ ಬದ್ಧರಾಗಿ.
ಆಯ್ತಪ್ಪ ಏನ್ ಮಾತಾಡ್ತೀನಿ ಅಂತ ಹೇಳಿದ್ನಲ್ಲ okay okay thank you thank you thank you.